Hi, hello, good morning, welcome back to my channel Shylu vlogs. ನಮ್ಮ ಮಮ್ಮಿನ ನೋಡಿ, ಇವತ್ತು ಭಾನುವಾರ ಆಗಿದ್ರು ನಮ್ಮನೆ ಭಾನ್ ಭಾನುವಾರ ಯಾವತ್ತೂ ಕೆಲಸ ಮಾಡಲ್ಲ ಜಾಸ್ತಿ.
ನೋಡಿ ಮುಖ ಊದ್ಕೊಂಡಿದೆ ನಂದು.
ಅವ್ರಿಗೆ ಸ್ವಲ್ಪ ಹೆಲ್ತು ಸರಿ ಇಲ್ಲ. ಸೊ ಅದರಲ್ಲೂ ಕೇಳಿ, ಭಾನುವಾರ ನಮ್ಮನೆ ಜಾಸ್ತಿ ಕೆಲಸ ಮಾಡಲ್ಲ, ಎಲ್ಲರೂ ಇರ್ತಾರೆ ಅಂದ್ಬಿಟ್ಟು. ಇವತ್ತು ಒಂದು ಎರಡು ಬಕೆಟ್ ಬಟ್ಟೆ ಇತ್ತು, ವಾಶ್ ಮಾಡಿಬಿಟ್ಟು ಹುಷಾರಿಲ್ಲ ಅಂದ್ರೂ ಚೆನ್ನಾಗಿ ಒಗ್ದು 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 ಇವಾಗ ಬಂದಿದ್ದಾರೆ ಸ್ನಾನ ಮಾಡ್ಕೊಂಡು, ರೆಡಿ ಆಗಿಲ್ಲ. ಭಾನುವಾರ ಅಲ್ವಾ ಇವತ್ತು. ಸೊ ಇಷ್ಟು ದಿನ ಎಲ್ಲ ಸುನಿಲ್ ಇದ್ರೆ ಇಷ್ಟೊತ್ತಿಗೆಲ್ಲ ಏನೇನು ಬೇಕು ಅಂತ ತಂದಿಟ್ಟು ಆಲ್ರೆಡಿ ನಮ್ಮನೆ ಕುಕ್ಕಿಂಗೇ ಸ್ಟಾರ್ಟ್ ಆಗ್ಬಿಡ್ತಾ ಇತ್ತು. ಬಟ್ ಇವಾಗ ಸುನಿಲ್ ಡ್ಯೂಟಿಗೆ ಹೋಗಿದ್ದಾರೆ ಅಲ್ವಾ, ಅದೇ ಬೋರಿಂಗ್ ಸಂಡೇ ಏನಿಲ್ಲ. ನಾವು ಇವಾಗ ಡಿಸೈಡ್ ಮಾಡೋದು ಏನು ಬೇಕು ಅಂತ. ಹನ್ನೆರಡು ಗಂಟೆ ಆಗಿದೆ, ಇವಾಗ ಡಿಸೈಡ್ ಮಾಡಿ ಚಿಕನ್ ತಗೊಂಡು ಬರೋಣ.
ಹನ್ನೆರಡು ಕಾಲಾಯ್ತಮ್ಮ.
ಹ್ಞೂ, ಹನ್ನೆರಡು ಕಾಲಾಯಿತು, ಚಿಕನ್ ತಗೊಂಡು ಬರೋಣ ಅಂತ ಹೊರಟಿದ್ದೀನಿ ಇವತ್ತು.
ಅದು ಬುಜ್ಜಿಗೋಸ್ಕರ, ಇನ್ಯಾರಿಗೂ ಅಲ್ಲ.
ಹ್ಞೂ, ಬುಜ್ಜಿಗೋಸ್ಕರ. ಮತ್ತು ಇವತ್ತು ಒಂದಷ್ಟು ಕೆಲಸಗಳಿದೆ, ಬಟ್ಟೆ ಫೋಲ್ಡಿಂಗ್ ಮಾಡೋದು, ಎಲ್ಲ ರೂಮಲ್ಲೂ ಕೆಲಸ ಇದೆ. ಸೊ ಹಾಗಾಗಿ ಇವಾಗ ಫಸ್ಟು ಚಿಕನ್ ಎಲ್ಲ ತಂದ್ಬಿಟ್ಟು ಆಮೇಲೆ ಕುಕ್ಕಿಂಗ್ ಮಾಡಿ ಮಧ್ಯಾಹ್ನದ ಮೇಲೆ ಕೆಲಸ ಮಾಡಬೇಕು. ರೆಡಿಯಾಗಿರಿ ಮಮ್ಮಿ ಅಷ್ಟರಲ್ಲಿ.
ನಾನು ಅದೇ ಕೂತಿದ್ದೀನಿ.
ಹಾಂ, ಹೋಗಿ. ಸೊ ಎಸ್, ಇವತ್ತು ನಮ್ಮ ಮನೆ ಮಧ್ಯಾಹ್ನದ ಅಡುಗೆಗೆ ಏನಪ್ಪ ಅಂತಂದರೆ ಏನೇನು ಹೇಳ್ಬಿಡಿ ಮಮ್, ಅಲ್ಲೇ ಹೇಳ್ಬಿಡಿ ಆ ಕಡೆ.
ಇದು ಚಿಕನ್ ಗ್ರೇವಿ,
ಚಿಕನ್ ಗ್ರೇವಿ
ಇದು ಕುಷ್ಕ ಮಾಡ್ಲಿಕ್ಕೆ ಮಡಗಿದ್ದೀನಿ,
ಕುಷ್ಕ ಮಾಡೋದಕ್ಕೆ ರೆಡಿ ಆಗ್ತಾ ಇದೆ,
ಇದು ಕಬಾಬ್ಗೆ ಮಡಗಿದ್ದೀನಿ, ಮ್ಯಾರಿನೇಟ್ ಆಗಿ.
ಮಡಗಿದ್ದಾರೆ ಇಲ್ಲಿ, ಮ್ಯಾರಿನೇಟ್ ಮಾಡಿ ಮಡಗಿದ್ದಾರೆ.
ಯಾಕೆ ಹೇಳಿ ಇವತ್ತು ಇಷ್ಟೆಲ್ಲ ಮಾಡ್ತಿರೋದು?
ಯಾಕೆ ಹೇಳಿ ನೀವೇ, ನೀವೇ ನಿಮ್ಮ ಬಾಯಾರೆ ಹೇಳಿ.
ನನ್ನ ಮಗಳಿಗೆ ಫೀಲ್ ಆಗಬಾರ್ದು, ಸುನೀಲ್ ಇಲ್ವಲ್ಲ ಇವತ್ತು ಏನಪ್ಪ ಇದು ಭಾನುವಾರನ ಏನು ಮನೇಲಿ ಅಂದರೆ ಈಗ ನಾಲ್ಕೈದು ದಿನದಿಂದ ಫುಲ್ ಬೋರ್ ಆಗಿದೆ ಮನೇಲಿ.
ಹಾಂ ಹ್ಞೂ
ಏನು ನೆಟ್ಟಿಗೆ ಅಡುಗೆನೂ ಮಾಡಿಲ್ಲ, ಏನಿಲ್ಲ. ನಿನ್ನೆ ಮಧ್ಯಾಹ್ನನೂ ಅಡುಗೆ ನೆಟ್ಟಿಗೆ ಮಾಡಿಲ್ಲ, ಬೆಳಗ್ಗೆನೂ ಹೊತ್ತು ಮಾಡಿಲ್ಲ.
ಮೊಸರನ್ನ ಮೊಸರನ್ನ ಮಧ್ಯ ಮಧ್ಯ.
ಮೊಸರನ್ನ ಅದು ಇದು ತಿನ್ಕೊಂಡೇ ಜೀವನ ಮಾಡಿದ್ದೀವಿ. ಬೆಳಗ್ಗೆ ಕೂಡ ಪೊಂಗಲ್ ಮಾಡಿದ್ಲು.
ಹ್ಞೂ
ಇವತ್ತು ಭಾನುವಾರ ಏನು ಮಾಡೋದು ಅಂತ ಯೋಚನೆ ಮಾಡಿಬಿಟ್ಟು ನಾನೇ ಇಷ್ಟೆಲ್ಲ ವೆರೈಟಿ ಅಡುಗೆ ನನ್ನ ಮಗಳಿಗೆ ಮಾಡ್ಕೊಳ್ಳೋಣ, ತಿನ್ನಲಿ, ಸ್ವಲ್ಪ ಖುಷಿ ಆಗಲಿ ಎಲ್ಲರೂ ಕೂಡ ಅನ್ನೋದಕ್ಕೋಸ್ಕರ ಇಷ್ಟು ಮಾಡ್ತಾ ಇರೋದು.
ಹಾಂ,
ಯಾಕಂದರೆ ತುಂಬ ನಿಜವಾಗ್ಲೂ ಮನೆ ಒಂಥರ ಬಿಕೋ ಅನಿಸ್ತಾ ಇದೆ.
ಹೌದು.
ಆ ಕಡೆ ಶೈಲು ಏನು ಅಡುಗೆ, ಏನು ಊಟ, ಏನು ತಿಂಡಿ, ಏನವ ಮಾಡ್ತೀರಾ ಸುನಿಲ್ ಎತ್ತವರು, ಅವ್ವ ಏನವ ತರಲಿ ನಾನು, ಏನು ತರಲಿ ಹೇಳಿ ಏನಾರು ನಾನು ಅಂತಿದ್ದೆ. ನಿಮ್ಗೆ ಏನು ಇಷ್ಟ ಅದನ್ನು ತಗೊಂಡು ಬನ್ನಿ, ನಾವು ಮಾಡೋಕ್ಕೆ ಸಿದ್ಧ ಅಂತಿದೆ. ಇವಾಗ ಅವ್ರು ಡ್ಯೂಟಿಗೆ ಹೋಗಿರೋದ್ರಿಂದ ಏನು ಮಾಡಬೇಕು ಅನಿಸ್ತಿಲ್ಲ. ಮತ್ತು ಬೆಳಗ್ಗೆಯಿಂದ ಸುನಿಲ್ ಕಾಲ್ ಕೂಡ ರಿಸೀವ್ ಮಾಡಿಲ್ಲ.
ಹ್ಞೂ
ಅದೇ ಒಂದು ಬೇಜಾರಾಗ್ಬಿಟ್ಟಿದೆ. ಯಾಕೆಂದರೆ ಅವ್ರು ಹೋಗಿ ಅಲ್ಲಿಗೆ ಹೋಗಿದಾರಲ್ಲ, ಅವ್ರದ್ದೇ ಒಂದು ಬ್ಯುಸಿಲಿ ಇರ್ತಾರೆ.
ಹೌದು,
ಅದನ್ನೇ ಹೇಳ್ತಿದ್ದೆ ಶೈಲಿಗೆ, ಯಾವಾಗಲೂ ಒಂದು ವಾಯ್ಸ್ ಮೆಸೇಜ್ ಹಾಕಕ್ಕೆ ಹೇಳು, ಅವ್ರು ಎಷ್ಟೊತ್ತಿಗಾರ ಎದ್ದೋಗಿರಲಿ ಒಂದು ವಾಯ್ಸ್ ಮೆಸೇಜ್ ಹಾಕಿ ಇಷ್ಟೊತ್ತು ಗಂಟೆ ಬ್ಯುಸಿ ಇರ್ತೀನಿ ಅಂತ ಹೇಳ್ಬಿಡಮ್ಮ ಅಂತಿದೆ. ಅದಕ್ಕಾಗಿ ಸ್ವಲ್ಪ ಎಲ್ಲ ಮನೆ ಬೇಜಾರಲ್ಲಿ ಇದ್ದಾರೆ ಅನ್ನೋದಕ್ಕೋಸ್ಕರ ಇಷ್ಟು.
ಇಷ್ಟು ರೆಸಿಪಿ ಮಾಡ್ತಿದ್ದಾರೆ, ಬಟ್ ಸುನೀಲೇ ಇಲ್ಲ ತಿನ್ನೋದಕ್ಕೆ.
ಸುನಿಲ್ ಅಲ್ಲಿದ್ದಾರೆ, ಅವರೇ ಕೇಳ್ಕೊಂಡು ನನ್ನ ಮಗಳ ಹೌದು.
ಮಿಸ್ ವಿಡಿಯೋ ನೋಡಿ ಮಿಸ್ ಮಾಡ್ಕೋತಾ ಹ್ಮ್ ಸೊ ಇಷ್ಟೆಲ್ಲ ಮಾಡ್ತಿದ್ದಾರೆ ಇವತ್ತು. ಖಾರ ಕಬಾಬ್ ಎಂತ ಪೆಪ್ಪರ್ ಮಸಾಲ,
ಪೆಪ್ಪರ್ ಮಸಾಲ ಕಬಾಬು. ಅದು ನನ್ನದ್ರಲ್ಲಿ ಲಕ್ಷ್ಮೀ ಕುಟುಂಬ ಯೂಟ್ಯೂಬ್ ಚಾನಲಲ್ಲಿ ರೆಸಿಪಿ ಹಾಕ್ತೀನಿ.
ಕಂಪ್ಲೀಟ್ ವಿಡಿಯೋ ಹಾಕ್ತಾರೆ ನೋಡಿ. ಮಮ್ಮಿ ಚಾನಲ್ನ ಸಪೋರ್ಟ್ ಮಾಡಿ.
ಸಖತ್ತಾಗಿ ಬಂದಿದೆ. ಎಸ್,
ಸಖತ್ತಾಗಿರೋ ಕಬಾಬ್ ಮಾಡ್ತಾ ಇದ್ದಾರೆ ಇವಾಗ. ಡ್ಯಾಡಿ ಊರಿಗೆ ಹೋಗಿದ್ದಾರೆ, ಬಂದಿಲ್ಲ ಇನ್ನು. ಅದು ಒಂಥರ ಬೇಡ, ನಮ್ಮೂರಿಗೆ ಹೋಗಿದ್ದಾರೆ.
ಯಾವ ಊರು? ಶಿವಲಿಂಗಕ್ಕೆ ಹೋಗಿದ್ದಾರೆ. ಎಸ್, ಎಲ್ಲನೂ ಕೂಡ ತಗೋಬೋದು. ತುಂಬಾ ಚೆನ್ನಾಗಿ ಬಂದಿದೆ ನೋಡಿ, ಸೂಪರ್. ಓಕೆ, ಬಾಯ್. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಶೇರ್ ಮಾಡಿ ಈ ವಿಡಿಯೋನ, ಯಾಕೆಂದರೆ ಹೆಲ್ಪ್ ಆಗ್ಬೋದು, ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗ್ಬೋದು. ಶೇರ್ ಮಾಡಿ.
ನಿಮ್ಮ ಮನೇಲೂ ಮಾಡಿ ಎಂಜಾಯ್ ಮಾಡಿ.
ಎಸ್, ನಿಮ್ಮ ಮನೆಯಲ್ಲೂ ಮಾಡ್ಕೊಡ್ತೀನಿ, ಎಂಜಾಯ್ ಮಾಡಿ.
ಬಟ್ಟೆ ಎಲ್ಲ ಮಡಚ್ಬಿಡೋಣ. ಫಸ್ಟು ಅಡುಗೆ ಮನೆಯೆಲ್ಲ ಡೀಪ್ ಕ್ಲೀನ್ ಮಾಡಾಯ್ತು ನಿನ್ನೆ, ತೋರಿಸ್ಲಿಲ್ಲ ಅಷ್ಟೇ ನೆನ್ನೆ. ಇವತ್ತು ಒಂದೊಂದು ಕೆಲಸ ಒಂದೊಂದು ಕೆಲಸ ಮಾಡ್ತಾ ಇದ್ವಿ. ಸುನಿಲ್ ಇದ್ದಾಗ್ಲೇನೆ ಈ ರೂಮ್ ಕಂಪ್ಲೀಟ್ ಆಗಿ ಕ್ಲೀನ್ ಮಾಡಿದ್ದು. ಆ ಮತ್ತೆ ಹಾಲ್ ಎಲ್ಲ ಕ್ಲೀನ್ ಆಯ್ತು, ಕಂಪ್ಲೀಟ್ ಆಗಿ ಎಲ್ಲ ಆಯ್ತು. ಇನ್ನು ಡ್ಯಾಡಿ ರೂಮ್ ಒಂದು ಬಾಕಿ ಇದೆ, ಇನ್ನು ಅಷ್ಟೇ, ಇನ್ನೇನು ಇಲ್ಲ. ಡ್ಯಾಡಿ ರೂಮ್ ಅಂತ ಅಂದ್ರೆ ಡ್ಯಾಡಿ ರೂಮಲ್ಲಿರೋ ಎರಡು ಬೀರುವಲ್ಲಿ ಬಟ್ಟೆ, ಡ್ಯಾಡಿ ರೂಮಲ್ಲಿರೋ ವಾರ್ಡ್ರೂಮಲ್ಲಿ ಬಟ್ಟೆ, ಅಲ್ಲಿ ಮಮ್ಮಿದು ಡ್ಯಾಡಿದು ವಿಶುದು ಎಲ್ಲಾರ ಬಟ್ಟೆನೂ ಅಲ್ಲೇ ಇದೆ. ಇಲ್ಲಿ ಬಂದು ನಂದು, ಬುಜ್ಜಿದು, ಆ, ಸುನಿಲ್ದು, ನಮ್ಮೂರು ಜನದ ಇಲ್ಲಿ ಇದೆ. ಸೊ ಹಂಗಾಗಿ ಇವತ್ತು ನಮ್ಮ ವಾರ್ಡ್ರೋಬ್ ಕ್ಲೀನ್ ಮಾಡ್ಬಿಡೋಣ. ಹಂಗೇನೆ ಬೋರಿಂಗ್ ಇಡ್ಸಲ್ಲ ನಿಮ್ಗೆ. ಎಷ್ಟು ಮೆಸ್ಸಿ ಆಗಿರುತ್ತೆ ವಾರ್ಡ್ರೋಬ್ ಅಂತ ಅಂದ್ರೆ ತೋರಿಸ್ತೀನಿ. ಒನ್ ಇದ್ರಲ್ಲೂ ನಂದಿರುತ್ತೆ, ಇದ್ರಲ್ಲೂ ನಂದಿರುತ್ತೆ, ಅದ್ರಲ್ಲೂ ನಂದಿರುತ್ತೆ, ಇದ್ರಲ್ಲೂ ನಂದಿರುತ್ತೆ ಬಟ್ಟೆಗಳು. ಬುಜ್ಜಿದು ಇದ್ರಲ್ಲಿ ಒಂದ್ ಸೈಡ್ ಬುಜ್ಜಿಗ್ ಬಿಟ್ಟಿದ್ದೀನಿ. ಸುನಿಲ್ದು ಎಲ್ಲೇ ಇರುತ್ತೆ ಅಂತಂದ್ರೆ, ಸುನಿಲ್ದು ದೊಡ್ಡದು ಟ್ರಾಲಿ ಬ್ಯಾಗ್ ಇದೆ, ಅದ್ರಲ್ಲಿ ಎರಡು ಬ್ಯಾಗ್ ಅಲ್ಲಿ ಸುನಿಲ್ ಬಟ್ಟೆನ ಅವರು ಹೋಗುವಾಗ ಡ್ಯೂಟಿಗೆ ಹೋಗ್ಬೇಕಾದ್ರೆ ಕಂಪ್ಲೀಟ್ ಆಗಿ ಎಲ್ಲಾನು ಫೋಲ್ಡ್ ಮಾಡಿ ಐರನ್ ಮಾಡಿ ಎತ್ತಿಟ್ಬಿಡ್ತಾರೆ. ಯಾಕಂತಂದ್ರೆ ಸುನಿಲ್ ಲೀವ್ ಮುಗ್ಸ್ಕೊಂಡು ಹೋಗಿ ಬರೋ ಅಷ್ಟ್ರಲ್ಲಿ ಅದ್ ಎಷ್ಟ್ ಸಲ ಕಿತ್ತಿ ಅದ್ ಎಷ್ಟ್ ಸಲ ಅರೇಂಜ್ ಮಾಡಿರ್ತೀನೋ ನನ್ಗೆ ಗೊತ್ತಿಲ್ಲ. ಸೊ ಹಂಗಾಗಿ ಅವ್ರ ಬಟ್ಟೆಗಳು ಕೂಡ ಹಾಳಾಗುತ್ತೆ ಅಂತ ಅಂದ್ಬಿಟ್ಟು ಅವ್ರು ಹಂಗ್ ಮಾಡ್ತಾರೆ. ಸೊ ಹಿಂಗಿದೆ. ಎಕ್ಸ್ಕ್ಯೂಸ್ ಮೀ. ಸೊ ತುಂಬಾ ಜನ ಕೇಳ್ತಾ ಇದ್ರಿ ರಂಜು ಮದ್ವೆಲಿ ವೇರ್ ಮಾಡಿರುವಂತ ಸ್ಯಾರಿ ತೋರಿಸಿ ಅಂಡ್ ಅದ್ರ ಪ್ರೈಸ್ ಹೇಳಿ ಅಂತ. ಅದನ್ನು ಕೂಡ ಇದೇ ವ್ಲಾಗ್ ಅಲ್ಲಿ ತೋರಿಸ್ತೀನಿ. ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿ. ಇವಾಗ ಮೊದಲನೇದಾಗಿ ಎಲ್ಲಾನು ಕಿತ್ತಿ ಒಂದ್ ಸೈಡ್ ಹಾಕ್ಬಿಡೋಣ. ಅರೇಂಜ್ ಮಾಡಿದಾಗ ಎಷ್ಟು ನೀಟಾಗಿರುತ್ತೆ, ಹಂಗೆ ಇರಲ್ಲ. ಆ ಇವಾಗ ಅರೇಂಜ್ ಮಾಡಿದೆ ಅಂದ್ರೆ ನಾಳೆಗ್ ಬೇಕಾದ್ರೂ ಹಾಳಾಗ್ಬೋದು ಎಲ್ಲ. ಸೊ ನೋಡೋಣ. ಎಷ್ಟು ಬಟ್ಟೆಗಳು ಹಾಕಿದಾರೆ.
ಸ್ಯಾರಿ ಎಲ್ಲ ನಾನು ಆ ಬೀರೋಲ್ಲಿ ಇಟ್ಟಿರ್ತೀನಿ, ಇಲ್ಲಿ ಇಡಲ್ಲ, ಯಾಕಂದ್ರೆ ಜಾಗ ಇಲ್ಲ. ಇದನ್ನ ಇಡಕ್ಕೆ ಕರೆಕ್ಟಾಗಿ ಜಾಗ ಇಲ್ಲ, ಇನ್ನು ಅದನ್ನೆಲ್ಲ ಎಲ್ಲಿಗೆ ಇಟ್ಕೊಳ್ಳಿ? ಫಸ್ಟ್ ಎತ್ತಾಕ್ಬಿಡ್ತೀನಿ ರೀ ಫಸ್ಟ್ ಅದನ್ನೆಲ್ಲ.
ಫಸ್ಟ್ ಇವಾಗ ನಾನು ಏನು ಈ ಕೌಂಟರ್ನ ಕ್ಲೀನ್ ಮಾಡಿದ್ದೀನಿ ಅಲ್ವಾ, ಇದನ್ನ ರೀಪ್ಲೇಸ್ ಮಾಡೋಣ ಇದಕ್ಕೆ ಎಲ್ಲಾನು. ಅಂದ್ರೆ ಇದು ತುಂಬಾ ದೊಡ್ಡ ಪ್ಲೇಸ್ ಅಂತಾನೆ ಹೇಳ್ಬೋದು ಇದು. ಇಲ್ಲಿ ನಾನು ಇದೆಲ್ಲ ಗುಡ್ಡೆ ಹಾಕ್ಬಿಟ್ಟಿರ್ತೀನಿ ಈ ಬಟ್ಟೆಗಳನ್ನೆಲ್ಲ. ಸೊ ಇವಾಗ ನೀಟಾಗಿ ಅರೇಂಜ್ ಮಾಡ್ಬೇಕಲ್ವಾ, ಜೋನ್ಸ್ಬಿಡೋಣ ಎಲ್ಲಾನು ಚೆನ್ನಾಗಿ ಜೋನ್ಸೋಣ ಬೇಗ ಬೇಗ ಬನ್ನಿ. ಇವಾಗ ಮೊದಲನೇದಾಗಿ ಜೀನ್ಸ್ಗಳು. ನನ್ನ ಹತ್ರ ಅದೆಷ್ಟೆಷ್ಟು ವರ್ಷದ ಹಳೆ ಜೀನ್ಸ್ ಇಟ್ಕೊಂಡಿದ್ದೀನೋ ಗೊತ್ತಿಲ್ಲ, ಸುಮಾರು ಕೊಟ್ಬಿಟ್ಟಿದ್ದೀನಿ ನನ್ನ ಕಸಿನ್ಸ್ಗೆಲ್ಲ, ಆದ್ರೂ ಇನ್ನೂ ಒಂದಷ್ಟು ಇದಾವೆ. ಈ ಕಡೆ ಜೀನ್ಸ್ ಕೌಂಟರ್ ಇವಾಗ ಅಷ್ಟು ಚೆನ್ನಾಗಿ ಜೋಡ್ಸಕ್ ಬರಲ್ಲ ಸುನಿಲ್ ತರ, ಬಟ್ ಆದ್ರೂ ಜೋಡಿಸ್ತೀನಿ. ಇದೆಲ್ಲ ಟೀ ಶರ್ಟ್ಸ್ ಸಿಕ್ಕದನ್ನ ನೀಟಾಗಿ ಜೋಡಿಸ್ಬಿಡ್ಬೇಕು ಈ ಸಲ. ಈ ಇದೊಂದೆಲ್ಲ ಜೀನ್ಸ್ ಇಡ್ತೀನಿ, ಮಿಕ್ಕದ್ದೆಲ್ಲ ಏನಾದ್ರು ಇಲ್ಲೆಲ್ಲ ಒಬ್ಬ ಮಿಕ್ಸ್ ಆಗಿ ಸಿಗ್ತಾ ಇದೆ, ಹೆಂಗಿರ್ಲಿ ನಾನು? ಇವೆಲ್ಲ ಒಂಥರ ಫಸ್ಟ್ ಟೈಮ್ ವೇರ್ ಮಾಡಿದಾಗ ಎಷ್ಟು ಚೆನ್ನಾಗಿ ಅನ್ಸುತ್ತೆ, ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ವೇರ್ ಮಾಡೋದಕ್ಕೆ ಅಷ್ಟು ಇಂಟ್ರೆಸ್ಟ್ ಇರೋದಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಟಾಪ್ಸ್ ಎಲ್ಲ ಈ ಕಡೆನೇ ಇದೆ.
ಸೊ ಫೈನಲಿ ನನ್ನ ವಾರ್ಡ್ರೂಬ್ ರೆಡಿ ಆಯಿತು ನೋಡಿ. ಇಲ್ಲೆಲ್ಲ ಮೇಲ್ಗಡೆ ಒಂದಷ್ಟು ರೇರಾಗಿ ಯೂಸ್ ಮಾಡೋ ಲಾಂಗ್ ಟಾಪ್ಸ್ ಎಲ್ಲ ಇರುತ್ತಲ್ಲ, ಅದು ಪ್ಲಾಜೋ ಎಲ್ಲ ಅಲ್ಲಿಟ್ಟಿದ್ದೀನಿ. ಸ್ಯಾರಿ ಯಾವುದು ನಾನು ಇಲ್ಲಿ ಇಡಲ್ಲ, ಎಲ್ಲ ಅಲ್ಲಿ ಡ್ಯಾಡಿ ರೂಮ್ ಏನಿದೆ ಅಲ್ಲಿ ಬೀರುವಲ್ಲಿ ಇಟ್ಬಿಡ್ತೀನಿ. ಇಲ್ಲಿ ಜೀನ್ಸು, ಟಾಪ್ಸು, ಇಲ್ಲಿ ಕುರ್ತೀಸು ಎಲ್ಲ ಇಲ್ಲಿ ಇಟ್ಟಿದ್ದೀನಿ. ಮತ್ತು ಇಲ್ಲಿ ಬುಜ್ಜಿದು ಈ ಕಡೆ ರೋ ಬಂದರೆ ಫುಲ್ ಬುಜ್ಜಿದು ಈ ಇವತ್ತು ಈ ಸಲ ಬುಜ್ಜಿಗೆ ಬಿಟ್ಬಿಟ್ಟಿದ್ದೀನಿ. ಇನ್ನು ಕೆಳಗೆ ಬಂದರೆ ತುಂಬ ರೇರಾಗಿ ಯೂಸ್ ಮಾಡೋ ಚೂಡಿದಾರ್ಸು, ಗಾಗ್ರಾ ಆ ಥರದ್ದು ಇಟ್ಟಿದ್ದೀನಿ. ಈ ಕಡೆಗೆ ಬಂದರೆ ನಾರ್ಮಲ್ ಯಾವಾಗಲಾದ್ರೂ ಯೂಸ್ ಮಾಡೋ ಶಾರ್ಟ್ಸ್ ಎಲ್ಲ ಇರುತ್ತಲ್ಲ ಅದೆಲ್ಲ ಇಲ್ಲಿ ಇಟ್ಟಿದ್ದೀನಿ. ಇಲ್ಲಿಗೆ ಬಂದರೆ ಒಂದು ನಾಲ್ಕು ಸ್ಯಾರಿ ಇಲ್ಲೇ ಸೇರ್ಕೊಬಿಟ್ಟಿತ್ತು, ಅದನ್ನು ಎತ್ತಿ ಈಗ ರೂಮ್ಗೆ ಇಡಬೇಕು. ಇಷ್ಟೇನೆ ನಮ್ಮ ವಾರ್ಡ್ರೋಬ್. ಇವಾಗ ಸ್ಯಾರಿ ತೋರಿಸ್ತೀನಿ ಬನ್ನಿ. ತುಂಬ ಜನ ಕೇಳ್ತಾ ಇದ್ದು ರಂಜು ಮದುವೆಲಿ ವೇರ್ ಮಾಡಿದಂಥ ಸ್ಯಾರಿನ ತೋರಿಸಿ ಅಂತ. ರಂಜು ಮದುವೆಲಿ ಅಂದರೆ ನಾನು ಮದುವೆಗೆ ತಗೊಂಡಿದ್ದ ಸ್ಯಾರಿನ ಕಂಪ್ಲೀಟಾಗಿ ತೋರಿಸಿರ್ಲಿಲ್ಲ ನಿಮಗೆ, ವೇರ್ ಮಾಡ್ತೀನಲ್ಲ ಅಂತ ಒಂದು ಇಂಟೆನ್ಷನಿಂದ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ಈ ಸ್ಯಾರಿ ಬಂದು ಬಾರ್ಡರ್ ಪಿಂಕ್ ಕಲರ್ ಬಾರ್ಡರ್ ಬಂದು ಇದು ಇವಾಗ ಟ್ರೆಂಡಿಂಗ್ ಅಲ್ಲಿದೆ ಈ ತರ ಬಾರ್ಡರ್, ದೊಡ್ಡ ಬಾರ್ಡರ್ ಬರುತ್ತೆ ಅಲ್ವಾ ಆ ತರ. ಇದು ಬಂದು ಗ್ರೀನ್, ನಾವು ಹಿಂಗ್ ಅನ್ಕೊಂಡ್ರೆ ಗ್ರೀನು, ಹಿಂಗ್ ಬಿಟ್ರೆ ಗೋಲ್ಡ್ ಗ್ರೀನ್ ಮಿಕ್ಸ್ ಆಗಿರೋ ತರ. ಮತ್ತೆ ಫ್ಲವರ್ ಡಿಸೈನ್ ಇದೆ ಪಿಂಕ್ ಕಲರ್ ಅಲ್ಲಿ, ಥ್ರೆಡ್ ವರ್ಕ್ ಆಗಿದೆ ಇದರಲ್ಲಿ. ಸೊ ಇವಾಗ ಆಲ್ಮೋಸ್ಟ್ ನಾನು ನೋಡ್ದಂಗೆ ಬ್ರೈಡ್ಸ್ ಎಲ್ಲ ಈ ತರ ಸ್ಯಾರಿಗಳನ್ನ ಮುಹೂರ್ತಮ್ಗೆ ಇಲ್ಲ ರಿಸೆಪ್ಷನ್ಗೆ ಈ ತರ ಸ್ಯಾರಿಗಳನ್ನ ಸೆಲೆಕ್ಟ್ ಮಾಡ್ತಿದ್ದಾರೆ. ಆಲ್ಮೋಸ್ಟ್ ನಾನು ನೋಡಿದ್ದೀನಿ ಸುಮಾರು ಮದ್ವೆಗಳಲ್ಲಿ, ಇಲ್ಲ ಇನ್ಸ್ಟಾಗ್ರಾಮ್ಸ್ ಅಲ್ಲೆಲ್ಲ ನೋಡಿದ್ದೀನಿ, ಈ ತರ ಸ್ಯಾರಿಗಳನ್ನ ಲೈಕ್ ಮಾಡ್ತಾರೆ. ಇದು ಬಂದು ಸೆರಗು ತುಂಬಾನೇ ರಿಚ್ ಆಗಿದೆ. ವೇರ್ ಮಾಡಿದಾಗ ಎಷ್ಟು ಗ್ರ್ಯಾಂಡಾಗಿ ಕಾಣಿಸುತ್ತೆ ಅಂತ ನೀವು ನೋಡಿರ್ತೀರಾ. ಸೊ ನಾನು ಸ್ಯಾರಿಗಳನ್ನ ಗ್ರ್ಯಾಂಡಾಗಿ ತಗೊಂಡಿದ್ದು ಮದ್ವೆಗೆ ಅಂತಂದ್ರೆ ಈಗ ರೀಸೆಂಟಾಗಿ ರಂಜು ಮದ್ವೆಗೆನೆ. ಇದು ಬಂದು ಫಿಫ್ಟಿ ಕಮ್ಮಿ ಫೋರ್ ತೌಸಂಡ್ ರುಪೀಸ್. ಇನ್ನೂ ಕಮ್ಮಿ ಪ್ರೈಸ್ಗೂ ಸಿಗುತ್ತೆ, ಇನ್ನೂ ಜಾಸ್ತಿ ಪ್ರೈಸ್ಗೂ ಸಿಗುತ್ತೆ. ಬಟ್ ನನಗೆ ಇಷ್ಟ ಆಯಿತು ಇದು ಅಂತ ಅಂದ್ಬಿಟ್ಟು ಸುನಿಲ್ ಸೆಲೆಕ್ಟ್ ಮಾಡಿದ್ರಿಂದ ನಾನು ಇದನ್ನ ತಗೊಂಡೆ. ಕಂಪ್ಲೀಟ್ ಸ್ಯಾರಿ ಹಿಂಗಿದೆ, ನೋಡ್ತಾ ಇರ್ಬೋದು. ಇದು ಹಿಂಗ್ ಬರುತ್ತೆ. ಬ್ಲೌಸ್ ಪೀಸ್ ತರ ಅನ್ಕೋಬೋದು. ಇದು ಬ್ಲೌಸ್ ಪೀಸ್ ಅಲ್ಲ, ಒಳಗಡೆ ಸ್ಯಾರಿ ಏನು ನಾವು ಫೋಲ್ಡ್ ಮಾಡ್ತೀವಲ್ಲ ಅದು ಇದು. ಇನ್ನ ಕಂಪ್ಲೀಟ್ ಸ್ಯಾರಿ ಹಿಂಗೆ. ಆ್ಯಂಡ್ ಇದರ ಬ್ಲೌಸ್ ಕೂಡ ತೋರಿಸ್ತೀನಿ. ತುಂಬಾನೇ ನನಗೆ ಡಿ ಎಮ್ಸ್ ಬಂದಿದ್ದು ಈ ಸ್ಯಾರಿ ಪ್ರೈಸ್ ಎಷ್ಟು ಮತ್ತೆ ಈ ಸ್ಯಾರಿನ ಎಲ್ಲಿ ತಗೊಂಡ್ರಿ ಅಂತ. ಇದನ್ನ ಬಂದ್ಬಿಟ್ಟು ನಾನು ಮೈಸೂರಲ್ಲಿರುವಂಥ ಸೆಂಥಿಲ್ ಕುಮಾರ್ ಟೆಕ್ಸ್ಟೈಲ್ಸ್ ಅಲ್ಲಿ ತಗೊಂಡಿದ್ದು. ಈ ಕಲರ್ಸ್ ಅಲ್ಲಿ ಇದು ಒಂದೇ ಪೀಸ್ ಕೂಡ ಇದ್ದಿದ್ದು. ಕಲರ್ಸ್ ತುಂಬಾ ವೆರೈಟಿ ಆಫ್ ಕಲರ್ಸ್ ಇತ್ತು. ಬಟ್ ನನಗೆ ಲೈಕ್ ಆಗಿದ್ದು ಈ ಗ್ರೀನ್ ಕಲರ್ ಕಾಂಬಿನೇಷನು. ಸೊ ಹಾಗಾಗಿ ನಾನು ಇದೇ ಸ್ಯಾರಿನ ತಗೊಂಡೆ. ಇದಕ್ಕೆ ನಾನು ಏನು ಗ್ರ್ಯಾಂಡಾಗಿ ಬ್ಲೌಸ್ ಸ್ಟಿಚ್ ಮಾಡಿಸಿಲ್ಲ, ಯಾಕಂತಂದ್ರೆ ನಾನು ಸ್ಯಾರಿಗಳನ್ನ ಪದೇ ಪದೇ ವೇರ್ ಮಾಡೋದಿಲ್ಲ ಅನ್ನೋ ಒಂದು ಇಂಟೆನ್ಷನ್ಗೆ ಬ್ಲೌಸ್ ಎಲ್ಲ ವರ್ಕ್ ಮಾಡಿಸೋದು ಬೇಡ, ನೆಸೆಸಿಟಿ ಇಲ್ಲ ಅಂತ. ಮತ್ತೆ ನಾನು ಸಿಂಪಲ್ ವರ್ಕ್ ಮಾಡಿ ಅಂತ ಹೇಳಿದೆ. ನಾನು ಕೊಟ್ಟಿದ್ದು ರಂಜು ಮದುವೆ ತ್ರೀ ಡೇಸ್ ಇರೋಂಗೆ ಕೊಟ್ಟೆ. ಸೊ ಹಾಗಾಗಿ ವರ್ಕ್ ಕೂಡ ಮಾಡಿಸೋದಕ್ಕೆ ಆಗಲಿಲ್ಲ. ಇದು ಅದರ ಬ್ಲೌಸ್ ನಾನು ಎಲ್ಬೋವರೆಗೆ ಸ್ಟಿಚ್ ಮಾಡಿಸ್ದೆ. ಇಷ್ಟು ಅಷ್ಟೇ, ಸಿಂಪಲ್ ಬಟ್ ಗ್ರ್ಯಾಂಡಾಗಿ ಕಾಣಿಸ್ತಾ ಇತ್ತು. ನಾನು ಹಾಕ್ಸಿರುವಂಥ ವೇರ್ ಮಾಡಿದ್ದಂಥ ಜ್ಯುವೆಲ್ರಿಗೂ ಈ ಸ್ಯಾರಿಗೂ ಪರ್ಫೆಕ್ಟಾಗಿ ಮ್ಯಾಚ್ ಆಗ್ತಾ ಇತ್ತು. ಸೊ ತುಂಬ ಜನ ಕೇಳ್ತಾ ಇದ್ರಿ, ಹಾಗಾಗಿ ಇವತ್ತು ಈ ವಿಡಿಯೋದಲ್ಲೇ ತಿಳಿಸಿದ್ದೀನಿ. ಫಿಫ್ಟಿ ರುಪಿ ಕಮ್ಮಿ ಫೋರ್ ತೌಸಂಡ್ ರುಪೀಸ್. ಇದನ್ನ ಬಂದು ಮೈಸೂರಲ್ಲಿ ಸೆಂಥಿಲ್ ಕುಮಾರ್ ಟೆಕ್ಸ್ಟೈಲಲ್ಲಿ ತೊಗೊಂಡಿದ್ದೀನಿ. ನಾನು ನೋಡ್ದಂಗೆ ಇವಾಗ ಎಲ್ಲ ಶಾಪ್ಸ್ಗಳಲ್ಲೂ ಮದುವೆಗೆಲ್ಲ ಬೈ ಮಾಡಬೇಕು ಅಂತ ಹೋಗ್ತಿರಲ್ಲ, ಆ ಥರ ಶಾಪ್ಸ್ ಎಲ್ಲ ಶಾಪ್ಸಲ್ಲೂ ಸಿಗುತ್ತೆ. ಒನ್ ಟೈಮ್ ಸರ್ಚ್ ಮಾಡಿ. ಬಟ್ ಸ್ಯಾರಿ ವೈಸ್ ಸೂಪರ್ ಆಗಿದೆ, ಒಳ್ಳೆ ಗ್ರ್ಯಾಂಡ್ ಲುಕ್ನ ಕೊಡುತ್ತೆ ಅಂತ ಹೇಳ್ಬೋದು. ಚೆನ್ನಾಗಿದೆ. ಇವಾಗ ನನ್ನ ವಾರ್ಡ್ರೋಬ್ ಕೂಡ ರೆಡಿ ಆಯಿತು, ನೋಡಿದ್ದೀರಾ. ಆ್ಯಂಡ್ ಯಾವಾಗ ಹಾಗೆ ಮೆಸ್ಸಿ ಆಗ್ಬಿಡುತ್ತೋ ಗೊತ್ತಿಲ್ಲ. ಇಸ್ ಇನ್ನು ನಾಳೆ ಡ್ಯಾಡಿ ರೂಮಲ್ಲಿ ಮಮ್ಮಿದು ಇಶುದು ಬಟ್ಟೆ ಎಲ್ಲ ಇರ್ತಾವಲ್ಲ, ಡ್ಯಾಡಿದು ಎಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ಸೊ ಇವಾಗ ಸದ್ಯಕ್ಕೆ ಈ ಸ್ಯಾರಿಗಳನ್ನ ತಗೋಗಿ ಇಟ್ಬಿಟ್ಟು ಬರೋಣ.
ತಿನ್ಕೊಂಡೆ ತಾನೆ? ನೀನ್ ಬೇಡ ನಿನ್ಗೆ.
ಬೇಡ ಬಿಡು,
ನಿನ್ ಮೊದ್ಲು ತಂದ ತಕ್ಷಣ, ನಮ್ಮ ಅಪ್ಪ ತಂದ ತಕ್ಷಣ ತಿಂದ ನೀನು. ಕೊಡ ಮಾರಣ್ಣ.
ಬಿಡೋ, ಅಪ್ಪ ತಂದು ಕೊಟ್ಟಾಗ ತಿಂದೆ ತಾನೆ.
ಏನು
Me too.
ಏನು?
No, give me.
No give me two ಅಂದ್ರೆ ಏನು?
ಅವನು ಕೊಡಬೇಡಿ ಅಂತ.
Mummy, ಮಾಡು.
ಯಾಕೆ? ನಾನು ವಿಡಿಯೋ ಮಾಡು.
ನಾನು ಕೊಡ ನಾನು ಕೊಡಲ್ಲ ನಿಂಗೆ.
ಅವಾಜಾಕ
ನಾನು ನನಗೆ ಇಲ್ಲಿ ನನ್ ನನ್ಗೆ ಯಾವಾಗಲೂ ತಕೊಂಡ್ ಮನೆ ಕಟ್ತೀನಿ ನಾನು. ಇನ್ನ ಯಾರು ತಕೊಂಡ್ಬಾರ್ದು ಯಾವಾಗಲೂ.
ಏನ್ ತಪ್ಪ ಮನಿಕತ್ತೀಯ? ಏನ್ನ?
ಇನ್ನ ನಾನು ತಿನ್ಬೇಕು.
ಏನಕ್ಕೆ? ಅದ್ ನಮ್ಮ ಅಪ್ಪ ನನಗ್ ತಂದಿರೋದು, ಮಾವನ ನನ್ನ ಮಗಳು ತಿನ್ಲಿ ಅಂತ ನಮ್ಮ ಅಪ್ಪ ತಂದು ಕೊಟ್ಟಿರೋದು.
ನಾನಲ್ಲೇ ತಂತೀನಿ.
ನಮ್ಮ ಸಾಲುಂಡಿಯಪ್ಪ ತಂದಿರೋದು ಕಣೋ.
ನೀನು ನೀನು ನಿಮ್ಮ ಅಪ್ಪ ತಂದು ಕೊಟ್ಟದ ನೀನ್ ನನಗ್ ಕೊಡ್ತೀಯ ಇಲ್ಲ ತಾನೆ? ನಮ್ಮ ಅಪ್ಪ ತಂದಿರೋದು ನಮ್ಮ ಅಪ್ಪಂದು ಅಂತೀಯ. ಈಗ ನಮ್ಮಪ್ಪ ನನಗೆ ಅಂತ ಮಾವನ ತಂದು ಕೊಡೋದು ನನಗೆ ಕೊಡು.
ಆಲ್ರೆಡಿ
ಇದು ಕೊಡು. ಸರಿ, ಅದ್ ತಿಂದೆ ಅಲ್ವಾ? ಕೊಡು, ಅದ್ ತಿನ್ಕೋ. ಇದು ಕೊಡು ನನಗೆ.
ತಗೋ.
ಮಾವಿನ ಹಣ್ಣು ಕೊಡು.
ಕೊಡಲ್ಲ ನನ್ಗೆ.
ನಂದು ಮಾವಿನ ಹಣ್ಣು ಕೊಟ್ಬಿಡು. ಏನ್ ಇಂಗ್ಲೀಷಲ್ಲೇ ಹೊಡಿತಾನೆ ಕಣೆ.
ಈಸ್ಕೊಳ್ಳಿ ಮಮ್ಮಿ.
ಅದೇನು?
ಇಲ್ಲೇ ಆಯ್ತಲ್ಲ,
ಗಿವ್ ಮೀ
ಹ್ಞೂ, ಗಿವ್ ಮೀ ಅದೇನೋ.
ಇಲ್ಲೇ ಆಯ್ತಲ್ಲ,
ಟೂ.
ಕೈ ಕೈ ತೆಗಿ, ಹಿಂದೆ ಕೂತ್ಕೋ.
ಗಿವ್ ಮೀ ಟೂ ಅಂದ್ರೇನು ಪುಟ?
ಕಟ್ ಮಾಡಿದ್ದೆಲ್ಲ ಇಲ್ಲೇ.
ಹ್ಞೂ ನಂದು ನನಗೆ ಕೊಡು ಅಂತ.
ಗಿವ್ ಮೀ ಟೂ ಅಂದ್ರೇನು? ಓಹೋ,
ಸರಿ, ಅದೊಂದು ತಿನ್ಕೋ ಅಷ್ಟೇ, ಮುಟ್ಬೇಡ ಏನು.
ಮಮ್ಮ ಬೇಕಾ?
ನನಗೆ ಗೊತ್ತು ನಾನು ತಿನ್ನೋದು,
ಬೇಕಾ ಕೊಡೋಣ.
ನಾನು ತಿಂತೀನಿ, don't worry,
ನಮ್ಮ ಅಪ್ಪ ತಂದು
ಚಿಕ್ಕದ್ ಬೇಕಾ, ದೊಡ್ಡದ್ ಬೇಕಾ?
ನಾನು ತಗೋತೀನಿ.
ನನ್ ನನ್ನ ಮಗಳಿಗೆ ದೊಡ್ಡದು ತಗೋ. ನಿಮ್ ತಾತ ತಂದು ಕೊಟ್ರದಲ್ವಾ?
ಇದು ಬೇಡ.
Thank you.
ಅದನ್ನು ಅದು
ಹಾ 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 ಹಾ.
ಏಯ್.
ನನಗೆ ಸಿಕ್ಕೋದು. ನಾನು ನನ್ ನಾನು ನಿನ್ನ ಸಿಕ್ಕೋನಲ್ವಾ, ಅದಕ್ಕೆ.
ಹ್ಮ್, ಗುಡ್.
ಹ್ಞೂ
ನೀನೇ ಸಮಾಧಾನ ಮಾಡ್ಕೊಂಡಿಲ್ಲ. ವೆರಿ ಗುಡ್ ಬಂಡ.
ನೀನು.
ಏನು ನಮ್ಮಪ್ಪ ನನಗೆ ಅಂತ ನೋಡು ಕಷ್ಟ. ಅದಕ್ಕೆ ಮಕ್ ಆ ತಂದೆ ಹೇಳ್ತಾನೆ.
ಎಷ್ಟು ತಂದಿದ್ದಾರೆ ನೋಡಿ,
ಹ್ಮ್,
ಅಪ್ಪವ್ರ ಮನೆದೇನೆ ಇದು.
ಅದಕ್ಕೆ ಯಾವುದು ಅಪ್ಪ ಅಪ್ಪನೇ.